ನಮಸ್ಕಾರ ಸ್ನೇಹಿತರೆ, ATM ಕಾರ್ಡ್ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಅದರಲ್ಲಿ SBI ATM ಕಾರ್ಡ್ ಇದ್ದವರಿಗೆ ಬಿಗ್ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರ್ಯಾರು SBI account ಗಳನ್ನ ಹೊಂದಿದ್ದೀರಿ, ಅವರಿಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್, ಸಿಹಿ ಸುದ್ದಿ ಇಲ್ಲಿ SBI ಒಂದು ಬ್ಯಾಂಕ್ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ದೇಶದಲ್ಲಿ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಯಾವ್ದಪ್ಪ ಅಂದ್ರೆ ಅದು SBI bank ಅಂತ ಹೇಳ್ಬೋದು, ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ಬೋದು. ಸೊ ತನ್ನ ಗ್ರಾಹಕರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಹಾಗಾದ್ರೆ ಏನು ಭರ್ಜರಿ ಗುಡ್ ನ್ಯೂಸ್, ಏನೇನ ಸೌಲಭ್ಯಗಳನ್ನ ಕೊಡ್ತಾ ಇದೆ, ಹೊಸ ಹೊಸ ರೂಲ್ಸ್ ಗಳನ್ನ, ಏನಾದ್ರೂ ಹೊಸ ಹೊಸ ಗುಡ್ ನ್ಯೂಸ್ ಗಳನ್ನ ತಂದಿದೆ, ಎಲ್ಲ ಕೂಡ ನಾವು ಒಂದೊಂದಾಗಿ ಹೇಳ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SBI account ಇದ್ದವರು ಪ್ರತಿಯೊಬ್ಬರು ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನಿಮ್ಗೆ ಮುಂದೆ ಭರ್ಜರಿ ಗುಡ್ ನ್ಯೂಸ್ ಗಳು ಕಾದಿರ್ತಕ್ಕಂಥದ್ದು. ಉಳಿತಾಯ ಖಾತೆಯ ತನ್ನ ಬಡ್ಡಿ ದರದ ಮೇಲೆ ಬಡ್ಡಿ ಹೆಚ್ಚಳ ಮಾಡಿ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಯಾರು ಉಳಿತಾಯ ಖಾತೆಯನ್ನ ಹೊಂದಿದ್ದೀರಿ, ಯಾರು ಹೂಡಿಕೆಗಳನ್ನ ಮಾಡ್ತೀರಿ ಅಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಅದರ ಮೇಲೆ ಬಡ್ಡಿಯನ್ನ ಹೆಚ್ಚಳ ಮಾಡಿ ನಿಮ್ಗೆ ಕೊಡ್ತದೆ. ಏನಾದ್ರೂ ನೀವು ಹಣವನ್ನ ಹೂಡಿಕೆ ಇಟ್ಟಿದ್ದೆ ಆದ್ರೆ ನಿಮಗೆ ಈಗ 2% ಕೊಡ್ತಾ ಇದ್ರೆ ಅದನ್ನ 3%ಗೆ ಏರಿಕೆ ಮಾಡ್ತಕ್ಕಂಥದ್ದು. ಈ ರೀತಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಎಷ್ಟೆಷ್ಟು ಹೆಚ್ಚಳ ಮಾಡಿದೆ ಅನ್ನುವಂಥದ್ದನ್ನ ನೋಡೋಣ. ಉಳಿತಾಯ ಖಾತೆಗಳ ಮೇಲೆ 3.50% ಬಡ್ಡಿ ಪಡಿತಾ ಇದ್ರು. ಈಗ ಆಲ್ರೆಡಿ ಈಗ ಎಷ್ಟು ಪಡಿತಾ ಇದ್ರಪ್ಪ ಅಂದ್ರೆ 3.50% ಬಡ್ಡಿಯನ್ನ ಪಡಿತಾ ಇದ್ರು. ಇದೀಗ 4% ಬಡ್ಡಿಯನ್ನ ಈಗ ಪಡಿತಾರಂತೆ. ಮೇಲೆ 50% ಮತ್ತೆ ಹೆಚ್ಚಳ ಮಾಡಿ ಟೋಟಲಿ 4% ಅಷ್ಟು ನಿಮಗೆ ಬಡ್ಡಿಯನ್ನ ಕೊಡ್ತದಂತೆ. ಅಷ್ಟು ನೀವು ಯಾರ್ಯಾರು ಈಗ ಇದರಿಂದ ಗ್ರಾಹಕರ ಉಳಿತಾಯ ಖಾತೆ ಠೇವಣಿ ಮಾಡಿರುವಂತಹ ಮೊತ್ತ ಹೆಚ್ಚಳ ಆಗತ್ತೆ. ಅದೇ ರೀತಿಯಾಗಿ ಅವರ ಜೀವನದ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸತ್ತೆ. ಹೌದು ಸ್ನೇಹಿತರೆ, ಈಗ ಹೂಡಿಕೆ ಮಾಡ್ತಕ್ಕಂತಹ ಒಂದು SBI account ಹೊಂದಿದಂತವರು ಈಗ ಹೂಡಿಕೆಯನ್ನ ಮಾಡ್ತಾ ಇರ್ತಾರೆ. ನಿಮ್ಗೆ ಕೆಲವಷ್ಟು ಬಡ್ಡಿಯನ್ನ ಕೊಡ್ತಾ ಇರ್ತಾರೆ. ಅದರಲ್ಲಿ ಹೆಚ್ಚಿನ ಬಡ್ಡಿ ಮಾಡಿ ನಿಮಗೆ ಕೊಟ್ರೆ ಮತ್ತಷ್ಟು ಆರ್ಥಿಕ ಪರಿಸ್ಥಿತಿ ಮತ್ತೆ ನಿಮ್ಗೆ ಒಂದು ಉನ್ನತೆ ಹೊಂದತ್ತೆ. ಒಂದು ಆರ್ಥಿಕ ಪರಿಸ್ಥಿತಿ ಒಂದು ಉನ್ನತ ಹೊಂದಿ ನಿಮ್ಮ ಒಂದು ಜೀವನ ಉತ್ತೇಜನ ಆಗತ್ತೆ. ಈ ರೀತಿ ನಿಮಗೆ ತಿಳಿದುಕೊಂಡು SBI account ಇದ್ದದ್ದು, SBI account ಯಾರು ಹೊಂದಿರ್ತೀರಿ ಅಂತವರಿಗೆ SBI bank ಇದ್ದದ್ದು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ATM ಕಾರ್ಡ್ ಹೊಂದಿದಂತವರಿಗೆ ಒಂದು ಶಾಕ್ ಆದಿದೆ. ATM ಕಾರ್ಡ್ ಅಂತೂ ಪ್ರತಿಯೊಬ್ಬರ ಹತ್ರ ಇದ್ದೇ ಇರತ್ತೆ. ಹಾಗಾದ್ರೆ ATM ಕಾರ್ಡ್ ಹೊಂದಿದಂತವರಿಗೆ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಏನು ಎಲ್ಲ ಕೂಡ ನಾವು ನೋಡ್ತಾ ಹೋಗೋದಾದ್ರೆ, 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ನೀವು ಹಿಂಪಡೆದಿದ್ದೆ ಆದ್ರೆ, ನಿಮ್ಮ ಬ್ಯಾಂಕ್ ಯಾವುದೇ ಆಗಿರ್ಲಿ, ಟೋಟಲಿ 20 ಲಕ್ಷಕ್ಕಿಂತ ನೀವು ಹೆಚ್ಚಿನ ವಹಿವಾಟನ್ನ ಮಾಡಿದ್ರೆ, ವಿತ್ಡ್ರಾವಲ್ ಮಾಡ್ಕೊಂಡಿದ್ದಾದ್ರೆ, ನೀವು 3 ವರ್ಷಗಳಿಂದ ಆದಾಯ ತೆರಿಗೆ ಪಾವತಿ ಮಾಡಿಲ್ಲಪ್ಪ, TDS ಅನ್ನ ಪಾವತಿ ಮಾಡಿಲ್ಲ ಅಂತ ಅನ್ಕೊಳ್ಳಿ. ಇಂಥವರಿಗೆ ಹೊಸ ನಿಯಮ ಜಾರಿ ಮಾಡಿದ್ದು, 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ಹಿಂಪಡೆದಾದ್ರೆ, ವಿತ್ಡ್ರಾವಲ್ ಮಾಡ್ಕೊಂಡಿದ್ದಾದ್ರೆ 2% ಅಷ್ಟು ದರದಲ್ಲಿ ನೀವು TDS ಅನ್ನ ಪಾವತಿ ಮಾಡಬೇಕು. ನಿಮ್ಮ ಬ್ಯಾಂಕ್ ಯಾವುದೇ ಆಗಿರ್ಲಿ, ಬ್ಯಾಂಕ್ ಅಕೌಂಟ್ ಯಾವುದೇ ಇರ್ಲಿ, 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ವಿಡ್ರಾಲ್ ಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ನೀವು 2% ಅಷ್ಟು TDS ಅನ್ನ ಕಟ್ಟಬೇಕು. ಕಳೆದ 3 ವರ್ಷದಿಂದ ಕಟ್ಟಿರ್ಲಪ್ಪ ಅಂದ್ರೆ ದಂಡ ಕೂಡ ಬೀಳುತ್ತೆ. ಇನ್ನು ಯಾರು ಈ ಒಂದು 1 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನ ವಹಿವಾಟು ಮಾಡ್ತಾ ಇರ್ತೀರಿ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳು ಮಾಡ್ತಿರ್ಲ, ಬೇರೆ ಬೇರೆಯವರು ಮಾಡ್ತಿರ್ತಾರೆ, ಅಂತವರಿಗೆ ಇದು ಅನ್ವಯಿಸುತ್ತೆ. 1 ಕೋಟಿಗಿಂತ ಹೆಚ್ಚಿನ ವಹಿವಾಟು ವಿಡ್ರಾಲ್ ಗಳನ್ನ ಮಾಡ್ತಾ ಹೋಗ್ತಾ ಇದ್ರೆ ನೀವು 5% ಅಷ್ಟ TDS ಅನ್ನ ಕಟ್ಟಬೇಕಾಗತ್ತೆ. 3%, 2% 20 ಲಕ್ಷಕ್ಕಿಂತ ಹೆಚ್ಚಿದ್ದವರಿಗೆ, 1 ಕೋಟಿಗಿಂತ ಹೆಚ್ಚಿದ್ದವರಿಗೆ 5% ಅಷ್ಟು TDS ಅನ್ನ ಪಾವತಿಸಬೇಕು. ಟೋಟಲಿ ನೀವು ATM ನಲ್ಲಿ ಹೆಚ್ಚಿನ ವಹಿವಾಟನ್ನ ಮಾಡಿದ್ದೆ ಆದ್ರೆ 5% TDS ಅನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಯಾರು ಕಳೆದ 3 ವರ್ಷದಿಂದ ಅದ ತೆರಿಗೆ ಪಾವತಿ ಮಾಡಿಲ್ಲ, ಅಂತವರಿಗೆ ಈ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಬಿಗ್ ಶಾಕ್ ಹೇಳ್ತಕ್ಕಂಥದ್ದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಪ್ರತಿಯೊಬ್ಬರು ಕೂಡ ಆ 20 ಲಕ್ಷಕ್ಕಿಂತ ಯಾರು ಹೆಚ್ಚಿನ ಒಂದು ವಹಿವಾಟು ವಿಡ್ರಾಲ್ ಗಳನ್ನ ಮಾಡ್ಕೊಂಡಿದ್ರಿ, ಸೊ ನೀವು 2% ಅಷ್ಟು TDS ಅನ್ನ ಪಾವತಿ ಮಾಡ್ಲೇಬೇಕು. ಈ ಕಡೆ 1 ಲಕ್ಷ, 1 ಕೋಟಿಕ್ಕಿಂತ ಹೆಚ್ಚಿನ ಒಂದು ವಿಡ್ರಾಲ್ ಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ನೀವು 5% ಅಷ್ಟು TDS ಅನ್ನ ಪಾವತಿ ಮಾಡಬೇಕು ಅನ್ನುವಂತಹ ಮಾಹಿತಿ ಇಲ್ಲಿ ಲಭ್ಯವಾಗ್ತಕ್ಕಂಥದ್ದು ತಿಳಿಸಿದೀವಿ. ಅದನ್ನ ಯಾರ್ಯಾರು ಮಾಡಿಸಿಲ್ಲ, ಬೇಗನೆ ಮಾಡಿಸ್ಕೊಳ್ಳಿ. ಈಗ ಭರ್ಜರಿ ಗುಡ್ ನ್ಯೂಸ್ ಯಾರಿಗಪ್ಪ ಅಂದ್ರೆ ಆ SBI account ಇದ್ದಂತವರಿಗೆ ಸಿಕ್ಕಿದೆ. ಯಾರ್ಯಾರು SBI account ಅನ್ನ ಹೊಂದಿದ್ದೀರಿ, ನಿಮ್ಮ ಬ್ಯಾಂಕ್ಗಳಲ್ಲಿ ನಿಮ್ಮ ಒಂದು ಬ್ಯಾಂಕ್ನವರು ನೀವೇನಾದ್ರೂ ಹೂಡಿಕೆ ಮಾಡಿದ್ದೆ ಆದ್ರೆ, ಉಳಿತಾಯ ಖಾತೆಯನ್ನ ಹೊಂದಿದ್ದೆ ಆದ್ರೆ ನಿಮಗೆ ಬಡ್ಡಿಯನ್ನ ಹೆಚ್ಚಳ ಮಾಡಿ ನಿಮಗೆ ಕೊಡ್ತಕ್ಕಂತಹ ಕೆಲಸ ಈಗ SBI account ಮಾಡ್ತಾ ಇದೆ. ಇದು ಒಂದು ಸಾರ್ವಜನಿಕ ವಲಯದ ಒಂದು ಉನ್ನತ ಬ್ಯಾಂಕ್ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಒಂದು ದೊಡ್ಡ ಬ್ಯಾಂಕ್ ಅಂತಾನೆ ಹೇಳ್ಬೋದು, ಟ್ರಸ್ಟೇಬಲ್ ಬ್ಯಾಂಕ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಇದ್ರ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಬಹಳಷ್ಟು ಜನ ಇದರಲ್ಲಿ ಹೂಡಿಕೆ ಮಾಡಿದ್ದಾರೆ. ಇದು ಸಾರ್ವಜನಿಕ ಬ್ಯಾಂಕ್ ಆಗಿರುವಂತಹ ಕಾರಣಕ್ಕಾಗಿ ಇದ್ರ ಮೇಲೆ ಬಹಳಷ್ಟು ಟ್ರಸ್ಟ್ ಇದೆ. ಇದಿಷ್ಟು ಅಪ್ಡೇಟು ನಿಮಗೆ SBI account ಆಗಿರ್ಲಿ, ATM ಕಾರ್ಡ್ ಇದ್ದವ್ರಿಗಾಗಿರ್ಲಿ ಸಿಕ್ಕಿತ್ತು. ಮಾಹಿತಿ ತಿಳಿಸಿದೀನಿ. ಅರ್ಥ ಆಗಿದ್ರೆ ಆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.